ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾಗ್ಯಶ್ರೀ ಅಡುಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಲುಗ್ಗಿ ಮಾಡುವ ವಿಧಾನ ಹೇಳ್ಕೊಡ್ತಾ ಇದ್ದೀನಿ. ನಾವು ರಾತ್ರಿ ವೇಳೆ ಬಿಸಿನೀರಿನಲ್ಲಿ ನಾವು ಹುಗ್ಗಿ ಅಕ್ಕಿಯನ್ನು ನೆನೆ ಇಡಬೇಕು. ನಾ ಈಗ ಒಂದು ಕೆ ಜಿಯಷ್ಟು ಆಗುವಷ್ಟು ನಾವು ಹುಗ್ಗಿ ಅಕ್ಕಿಯನ್ನು ನೆನೆ ಇಡ್ಲಾಕತ್ತೀನಿ. ನೆನೆ ಇಟ್ಟು ಮ್ಯಾಗ ಮುಚ್ಚಿ ಬೆಳಗ್ಗೆ ಎದ್ದ ತಕ್ಷಣ ನೋಡಬೇಕು, ತುಂಬ ಚೆನ್ನಾಗಿ ಅರಳಿರ್ತದೆ. ಹಾಗೆ ಅದನ್ನು ಕುಕ್ಕರ್ನಲ್ಲಿ ಹಾಕಿ ಹತ್ತು ಹನ್ನೆರಡು ವಿಸಿಲ್ ಹೊಡೆಸ್ಬೇಕು. ತುಂಬ ಚೆನ್ನಾಗಿ ಮೆತ್ತಗಾಗುತ್ತೆ. ನೋಡಿ, ಅದನ್ನು ಕುಕ್ಕರ್ ತೆಗೆದು ನೋಡಿ ಎಷ್ಟು ಚೆನ್ನಾಗಿ ಅರಳೈತಿ ಅಂದ್ರೆ ತುಂಬ ಚೆನ್ನಾಗಿ ಅರಳೈತಿ. ನೋಡಿ, ಚಮಚಲ್ಲಿ ನೀವು ಒಂದು ಸ್ವಲ್ಪ ನೋಡಿ ಹಿಂಗಿದು ಮಾಡಿ ಹೇಗೆ ಚಂದ ಮೆತ್ತಗಾಗೈತೆ ಅಂದ್ರೆ. ಈಗ ನಮಗೆ ಬೇಕಾಗುವ ಸಾಮಗ್ರಿಗಳು ಇವು, ಒಂದೊಂದಾಗಿ ನಾನು ಹೇಳ್ತಾ ಇರ್ತೀನಿ. ಈಗ ನಾವು ಫಸ್ಟಿಗೆ ತುಪ್ಪದಾಗ ಇವು ಡ್ರೈ ಫ್ರೂಟ್ಸನ್ನು ನಾವು ಹುರಿದುಕೊಳ್ಳೋಣ ಕೆಂಪಗಾಗುವವರೆಗೂ. ಹಾಗೆ ಈ ಕಡೆ ನಾವು ಹುಗ್ಗಿ ಹುಗ್ಗಿಯೊಳಗೆ ನಾವು ಚಿಟಿಕೆ ಉಪ್ಪನ್ನು ಹಾಕಿ ಕಲಿಸ್ಕೋತಿರಬೇಕು, ಚೆನ್ನಾಗಿ ಕಲಿಸ್ಬೇಕು. ಹಾಗೆ ಈಗ ನಮಗೆ ಏನೇನು ಬೇಕು ಎಲ್ಲ ಇದ್ರೊಳಗೆ ಹಾಕಿ ಕಲಿಸ್ಕೋತಿರ್ಬೇಕು. ಈಗ ನಾನು ಒಂದು ಕೆ ಜಿ ಹುಗ್ಗಿ ಅಕ್ಕಿ ಒಳಗೆ ನಾ ಅರ್ಧ ಕೆ ಜಿ ಬೆಲ್ಲವನ್ನು ತೊಗೊಂಡಿನಿ, ಪಾವು ಕೆ ಜಿ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ತುಂಬ ಸ್ವೀಟಾಗಿ ಇರುತ್ತೆ, ಸಖತ್ತಾಗಿ ಇರುತ್ತೆ. ನೋಡಿ, ಚೆಂದಾಗಿ ಅವು ಬೆಲ್ಲ ಸಕ್ಕರೆ ಚೆಂದಾಗಿ ಕೂಡುವರೆಗೂ ಕಲಿಸ್ಕೋತ ಇರಬೇಕು, ತುಂಬ ಚೆನ್ನಾಗಿ ಕಲಿಸ್ಕೋತಿರ್ಬೇಕು. ನೋಡಿ, ನಾವೀಗ ಪುಟಾಣಿ ಹಿಟ್ಟನ್ನು ಹಾಕ್ತೀವಿ. ಪುಟಾಣಿ ಹಿಟ್ಟೊಳಗೆ ನಾವು ಏಲಕ್ಕಿ ಮಿಕ್ಸ್ ಮಾಡಿ ಹಾಕೋಬೇಕು. ನೋಡಿ, ತುಂಬ ಪುಟಾಣಿ ಹಿಟ್ಟು ಹಾಕುವುದರಿಂದ ತುಂಬ ಚೆನ್ನಾಗಿ ನಮಗೆ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಕೊಬ್ಬರಿ ಹಾಕಬೇಕು, ನಾವು ಒಣ ಕೊಬ್ಬರಿ ಹಾಕಬೇಕು, ಹಸಿ ಕೊಬ್ಬರಿ ಹಾಕಬಾರ್ದು. ನೋಡಿ, ಒಣ ಕೊಬ್ಬರಿ ಹಾಕಿ ನಾವು ಚೆಂದಾಗೆ ಕಲಿಸ್ತಾ ಇರಬೇಕು. ನೀವು ಮನೇಲಿ ಮಾಡಿ ನೋಡಿ, ತುಂಬ ನಿಮ್ಮ ಮನೇಲಿ ಇಷ್ಟಪಡ್ತಾರೆ. ಹಾಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈಗ ಡ್ರೈ ಫ್ರೂಟ್ಸನ್ನು ನಾವು ಹಾಕಬೇಕು. ನೋಡಿ, ಸ್ವಲ್ಪ ಕೆಂಪಗಾಗಿ ಹುರ್ಕೊಂಡು ಡ್ರೈ ಫ್ರೂಟ್ಸನ್ನು ಹಾಕೋಬೇಕು. ಅದನ್ನು ಚೆನ್ನಾಗಿ ಕಲಿಸ್ಕೊತಿರ್ಬೇಕು. ನೋಡಿ, ಈಗ ನಾವು ಅರ್ಧ ಲೀಟ್ರ್ ಹಾಲನ್ನು ಹಾಕಬೇಕು. ನಮಗೆ ಎಷ್ಟು ಬೇಕು ಅಷ್ಟು ಹಾಲು ಹಾಕಬೇಕು. ಹಾಲೊಳಗೆ ನೀರು ಹಾಕ್ಲಾರೆ ಗಟ್ಟಿ ಗಟ್ಟಿ ಹಾಲೇ ಇರಲಿ. ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಹಾಕಿ ಚೆಂದಾಗಿ ಕಲಿಸ್ಕೊತ ಹೋರಿ. ಯಾಕಂದರೆ ನಾವು ಇಲ್ಲೇ ಚೆಂದಾಗಿ ಕಲಿಸ್ಕೊತ ಹೋಗಬೇಕು. ಯಾಕಂದರೆ ಒಂದೊಂದು ಗಂಟಾಗಿರ್ತದೆ, ಆ ಗಂಟು ಆ ಥರ ಆಗಬಾರ್ದು. ಇಲ್ಲೇ ಬೆಲ್ಲ ಸಕ್ಕರೆ ಎಲ್ಲ ಥರ ಮಿಕ್ಸ್ ಆಗಿ ಇರ್ತದೆ, ಚೆಂದಾಗಿ ಕಲಿಸ್ಕೊತ ಹೋಗಬೇಕು. ಇಷ್ಟು ಕಲಸಿದಾದ್ಮೇಲೆ ನಾವು ಈಗ ಮೀಡಿಯಮ್ ಫ್ಲೇಮ್ ಒಳಗೆ ನಾವು ಸ್ಟವ್ ಹಚ್ಚಿ ಕುದಿಸ್ತಿರಬೇಕು. ಯಾಕಂದರೆ ಬೆಲ್ಲ ಸಕ್ಕರೆ ಹಾಕಿರ್ತೇವಲ್ಲ, ಅದು ಚೆನ್ನಾಗಿ ಹುಗ್ಗಿಯೊಳಗೆ ಕುದೀತಾ ಇರಬೇಕು. ಹಾಗೆ ನಮಗೆ ಕಲರು ಬರುತ್ತೆ. ನೋಡಿ, ಹತ್ತು ನಿಮಿಷ ನಾವು ಕುದಿಸ್ತಾ ಇರಬೇಕು. ನೋಡಿ, ಎಷ್ಟು ಚಂದ ಕಲರ್ ಬಂದೈತಿ.
ನೋಡಿ, ನಾವು ಬಟ್ಟಲನ್ನೇ ಹಾಕ್ಕೊಂಡು ತಿಂದರೆ ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿ, ನೀವು ಹಾಲು ಹಾಕೊಳ್ಳೇಬಾರ್ದು, ಅಷ್ಟು ಚೆನ್ನಾಗಿರುತ್ತೆ.
ಇದು ಖಂಡಿತ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಸಹ ಇದೇ ರೀತಿ ಟ್ರೈ ಮಾಡಿ ಯಾವ ರೀತಿ ಬಂತು ಎಂಬುದು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಸ್ಟೇಜ್ ರಿಪಿಸ್ ರೆಸಿಪಿಗೋಸ್ಕರ ಭಾಗ್ಯಶ್ರೀ ಅಡುಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.